ನಮಸ್ಕಾರ, ಸತ್ಯ ಶೋಧಕ ನ್ಯೂಸ್ಗೆ ಸ್ವಾಗತ. ದುಡ್ಡು ಕೊಡಿ ಮನೆ ಪಡಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಹಗರಣ ಖಂಡಿಸಿ ಬೃಹತ್ ಪ್ರಮಾಣದ ಪ್ರತಿಭಟನೆ ಮಾಡಿದ ರಬಕವಿ ಬನಹಟ್ಟಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕು ಪಂಚಾಯತಿ ಬೀಗ ಬಿಗಿದು ಬೃಹತ್ ಪ್ರಮಾಣದ ಪ್ರತಿಭಟನೆ ಮಾಡಿದರು. ಭಾರತೀಯ ಜನತಾ ಪಕ್ಷದ ತೇರದಾಳ ಮತಕ್ಷೇತ್ರ ವತಿಯಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವತಿಯಿಂದ ಇಲಾಖೆ ಹಾಗೂ ಇನ್ನಿತರ ಇಲಾಖೆಗಳಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರ ಖಂಡಿಸಿ ಸೋಮವಾರ ದಿವಸ ರಬಕವಿ ಬನಹಟ್ಟಿ ತಾಲೂಕಿನ ಪಂಚಾಯತ್ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಲಾಯಿತು.
ಘಟನೆಯಲ್ಲಿ ಆಗಮಿಸಿರುವ
ರಾಜ್ಯದಲ್ಲಿ ಆಡಳಿತ ಆಡಳಿತ ನಡೆಯುತ್ತಿರುವ ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ತುಂಬಿದೆ.
ಎಲ್ಲ ಹಿರಿಯರಿಗೂ, ಪದಾಧಿಕಾರಿಗಳಿಗೂ, ನಗರಸಭೆ ಪುರಸಭೆ ಸದಸ್ಯರುಗಳಿಗೂ,
ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರೇ ಸರ್ಕಾರದ ವಿರುದ್ಧ ಆಪಾದನೆಗಳು ಮಾಡುತ್ತಿದೆ. ಈಗಿರುವ ಕಾಂಗ್ರೆಸ್ ಸರ್ಕಾರವನ್ನು ಅಮಾನತುಗೊಳಿಸಿ ತಕ್ಷಣವೇ ರಾಷ್ಟ್ರಪತಿ ಆಡಳಿತ ರಾಜ್ಯದಲ್ಲಿ ಬರಬೇಕು ಎಂದು ರಬಕವಿ ನಗರ ಘಟಕದ ಅಧ್ಯಕ್ಷರು ಶ್ರೀ ಶ್ರೀಶೈಲ್ ಬೀಳಗಿ ಆಕ್ರೋಶ ಹೊರಹಾಕಿದರು.
ಎಲ್ಲ ತಾಯಂದಿರಿಗೂ ಇವಾಗ ಸ್ವಾಗತ ಕೋರ್ತಾ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಸ್ವಾಗತ ಕೋರ್ತಾ, ರಾಜ್ಯದಲ್ಲಿ ನಡೆಯುತ್ತಿರುವಂತ ಭ್ರಷ್ಟಾಚಾರಗಳು, ಹಗರಣಗಳು ದಿನೇ ದಿನೇ ಹೆಚ್ಚಾಗ್ತಿವೆ.
ಕಾಂಗ್ರೆಸ್ ಸರ್ಕಾರ ಆಡಳಿತದಿಂದಾಗಿ ರಾಜ್ಯದ ಜನರು ಪಶ್ಚಾತ್ತಾಪ ಪಡುತ್ತಿದ್ದಾರೆ. ಸರ್ಕಾರದ ಪ್ರತಿಯೊಂದು ಇಲಾಖೆಯಲ್ಲಿ ಹಗರಣಗಳು ಉಂಟಾಗುತ್ತಿದೆ. ಎರಡು ವರ್ಷಗಳಿಂದ ರಬಕವಿ ತಾಲೂಕಿಗೆ ಯಾವುದೇ ರೀತಿಯ ಮನೆಗಳು ಬಂದಿಲ್ಲ.
ಸ್ವಪಕ್ಷದ ಶಾಸಕರೇ ಇವತ್ತು ಸರ್ಕಾರದ ವಿರುದ್ಧ ಮುಗಿಬೀಳ್ತಾ ಇದೆ.
ಇದರಿಂದ ಬಡವರು ಪರದಾಡುವಂತಾಗಿದೆ. ಕಾಂಗ್ರೆಸ್ ಸರ್ಕಾರ ಹಣ ಕೊಟ್ಟರೆ ಮಾತ್ರ ಮನೆಗಳು ನೀಡುತ್ತಿದ್ದಾರೆ ಎಂದು ಗ್ರಾಮೀಣ ಘಟಕದ ಅಧ್ಯಕ್ಷರು ಶ್ರೀ ಸುರೇಶ್ ಅಕ್ಕಿವಾಡ್ ಕಾಂಗ್ರೆಸ್ ಪಕ್ಷದ ವಿರುದ್ಧ ವ್ಯಕ್ತಪಡಿಸಿದ್ದಾರೆ.
ರಾಜ್ಯದಲ್ಲಿ ಯಾವ ರೀತಿ ವ್ಯವಸ್ಥೆ ಹದಗೆಟ್ಟಿದೆ ಅಂದ್ರೆ ಜನರು ಪರದಾಡ್ತಿರುವಂತ ವ್ಯವಸ್ಥೆ ಆಗಿದೆ.
ಉಪಸ್ಥಿತಿಯಲ್ಲಿ ಶ್ರೀ ವಿದ್ಯಾಧರ ಸೋದಿ, ಶ್ರೀ ದರ್ಯಪ್ಪ ಉಳ್ಳಾಗಡ್ಡಿ, ಶ್ರೀ ನಂದು ಗಾಯಕ್ವಾಡ್, ಪ್ರವೀಣ್ ದಬಾಡೆ, ಆನಂದ್ ಕಂಪು, ಸಂಜು ತೆಗ್ಗಿ, ಮಹಾಲಿಂಗಪ್ಪ ಕುಳ್ಳಳಿ, ಆಕಾಶ್ ತೇಲಿ, ಪರಪ್ಪ ಪೂಜಾರಿ, ಶ್ರೀಮತಿ ವಿದ್ಯಾ ದಬಾಡೆ, ಸವಿತಾ ಹೊಸೂರ್, ಗೌರಿ ಮೆಳ್ಳಿ ಮತ್ತು ರಬಕವಿ ಬನಹಟ್ಟಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಹಿರಿಯರು ಮುಂತಾದವರು ಹಾಜರಿದ್ದರು.
ಪ್ರತಿಯೊಂದು ಇಲಾಖೆಯಲ್ಲಿ ಹಗರಣ ತುಳುಕಾಡ್ತಿದೆ. ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ. ಯಾವುದೇ ಕೆಲಸ ಆಗ್ಬೇಕಾದ್ರೂ ಕೊಡಬೇಕು. ಮನೆಗಳ ಹಂಚಿಕೆ ವಿಷಯದಲ್ಲಿ ಬಡವರಿಗೆ ನ್ಯಾಯನ ಒದಗಿಸಿಕೊಡುತ್ತ ವಿಷಯದಲ್ಲಿ ದುಡ್ಡು ಕೊಟ್ರೆ ಮನೆ ಕೊಡ್ತೀವಿ ಅಂತ ತಮ್ಮ ಒಂದು ಪಕ್ಷದ ಕಾರ್ಯಕರ್ತರಿಗೆ ಹಾಗೂ ಮುಖಂಡರಿಗೆ ತಿಳಿಸಿರುವಂತ ವಿಷಯ ಸಾಮಾಜಿಕ ಜಾಲತಾಣ ಇವಾಗ ಇವಾಗ ವೈರಲ್ ಆಗಿದೆ.
ವರದಿ ಪ್ರಕಾಶ್ ಶಿರೋಡ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಅದಕ್ಕೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಿಡ್ಕೊಂಡು ಆಡಳಿತ ಕೂಡ ಹದಗೆಟ್ಟು ಹೋಗಿದೆ. ತತ್ಕ್ಷಣ ಈ ಒಂದು ವ್ಯವಸ್ಥೆ ಸರಿ ಆಗದೇ ಇದ್ರ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ಇನ್ನುಳಿದ ಭ್ರಷ್ಟಾಚಾರದಲ್ಲಿ ತೊಡಗಿರುವಂತಹ ಸಚಿವರುಗಳು ತತ್ಕ್ಷಣ ರಾಜೀನಾಮೆ ಕೊಡಬೇಕು. ಭಾರತೀಯ ಜನತಾ ಪಾರ್ಟಿ ದೀನ ದಲಿತರಿಗೆ, ಬಡವರ ವಿಷಯಕ್ಕೆ ಯಾವಾಗ ಅನ್ಯಾಯ ಆಗುತ್ತದೆ?
ಪಶ್ಚಾತ್ತಾಪ ಪಡುವಂತ ಒಂದು ಸ್ಥಿತಿ ನಿರ್ಮಾಣ ಆಗೈತಿ. ಪ್ರತಿಯೊಂದು ಇಲಾಖೆಯಲ್ಲಿಯೂ ಸಹಿತ ಸಾಕಷ್ಟು ಹಗರಣಗಳ ತುಂಬಿ ತುಳುಕ್ತಾ ಇದ್ದಾವೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಆದಿಯಾಗಿ ಮೂಡಾ ಹಗರಣ ಇರ್ಬೋದು, ಮೊನ್ನೆ ತಾನೇ ಕಂದಾಯ ಸಚಿವರ ಒಂದು ತಮ್ಮ ಇಲಾಖೆ ಒಂದು ಆಫೀಸ್ಗೆ ಹೋದ್ರ ಯಾವುದೇ ರೀತಿ ನೌಕರರಿಲ್ಲ, ಸಾಕಷ್ಟು ಭ್ರಷ್ಟಾಚಾರ ಮಾಡ್ತಾ ಅಂತಕ್ಕಂಥ ಆರೋಪವನ್ನ ತಿಳಿದಾಗ ಅವರ ಹೋಗಿ ಆಫೀಸ್ಗೆ ಹೋಗಿ ಅವ್ರ ಮುಂದೆನೆ ಆ ಭ್ರಷ್ಟಾಚಾರ ಮಾಡತ್ತಾರ ಅನ್ನುವಂಥದ್ದನ್ನ ಅವ್ರ ಗಮನಕ್ಕೆ ಬಂದತಿ. ಅದು ಅಲ್ಲದೆ ಈ ಬಡವರಿಗೆ ಮನೆ ಹಂಚಿಕೆ ವಿಷಯದಲ್ಲಿ ಎರಡು ವರ್ಷ ಆತ ಯಾವುದೇ ಒಂದೇ ಒಂದು ಗ್ರಾಮ ಪಂಚಾಯತಿಗೆ ಒಂದು ಮನೆಯನ್ನ ಕೊಡದೆ ಕೇಂದ್ರ ಸರ್ಕಾರದಿಂದ ಏನು ಅನುದಾನ ಬರ್ತತಿ ಆ ಅನುದಾನವನ್ನು ಸಹಿತ ಬೇರೆ ಕಾಮಗಾರಿಗಳಿಗೆ, ಬೇರೆ ಕೆಲಸಗಳಿಗೆ ಅದನ್ನು ದುರುಪಯೋಗ ಮಾಡ್ಕೊಂಡ ಕೇಂದ್ರ ಸರ್ಕಾರದ ಏನು ಮಹತ್ವಾಕಾಂಕ್ಷಿ ಯೋಜನೆಗಳಿರ್ತಾವ ಅವನು ಸಹಿತ ಇಲ್ಲಿ ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಮಾಡುವಂತ ಕೆಲಸವನ್ನ ಈ.
ಇವತ್ತು ಬಡವರ, ಜನಸಾಮಾನ್ಯರ ಮತ್ತು ಕಟ್ಟಕಡೆಗೆ ವ್ಯಕ್ತಿಗೆ ಸಲ್ಲಬೇಕಾದಂಥ ಮೂಲಭೂತ ಸೌಲಭ್ಯಗಳ ಸರಿಯಾಗಿ ಸಲ್ತಾ ಇಲ್ಲ. ಕಾರಣ, ಪ್ರತಿ ಒಂದು ಕ್ಷೇತ್ರದಲ್ಲಿ ಆಯಾ ಕಾಂಗ್ರೆಸ್ಸದ ಸಚಿವರು, ಕಾಂಗ್ರೆಸ್ಸದ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಪ್ರತಿ ಒಂದು ಕ್ಷೇತ್ರದಲ್ಲಿ ತಾವು ಹಗರಣಗಳನ್ನ ಮಾಡ್ತಿರ್ತಕ್ಕಂಥದ್ದು. ಹಾಗಾಗಿ ಅದೇ ಇರ್ತಕ್ಕಂಥ ಒಬ್ಬ ಬಡ ವ್ಯಕ್ತಿಗೆ ತನಗೆ ಬದುಕಲಿಕ್ಕೆ ಅವಶ್ಯಕತೆ ಆಗಿರ್ತಕ್ಕಂಥ ಮೂಲಭೂತ ಸೌಲಭ್ಯ ಆಗಿರ್ತಕ್ಕಂಥ ಮನೆ ಆಗಿರ್ಬೋದು, ಕುಡಿ ನೀರಾಗಿರ್ಬೋದು, ಅಥವಾ ಇರ್ತಕ್ಕಂಥ ಅನೇಕ ತನ್ನ ಕಿರು ಉದ್ಯಮಿಗಳಾಗಿರ್ಬೋದು, ಇದರೆಲ್ಲ ಇರ್ತಕ್ಕಂಥ ಇದರೆಲ್ಲ ಭ್ರಷ್ಟಾಚಾರ ತುಂಬ ತುಳ್ತಾ ಇದೆ.